KS ಟ್ಯೂಟೋರಿಯಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇವತ್ತಿನ ದಿನಚರಿ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಹಾಗಾದರೆ ನಮ್ಮ ಮೊದಲನೇ ಪ್ರಶ್ನೆ, ರೆಪೋ ರೇಟ್ ದರ ಯಾರು ನಿಗದಿಪಡಿಸುತ್ತಾರೆ ಅಂತ ಪ್ರಶ್ನೆ ಕೇಳಲಾಗಿದೆ ನೋಡಿ. ಏನಂತ, ರೆಪೋ ರೇಟ್ ದರವನ್ನು ಯಾರು ನಿಗದಿಪಡಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಅಂದರೆ ಭಾರತದ ರಾಷ್ಟ್ರೀಯ ಬ್ಯಾಂಕ್ ಆಗಿರುವ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನು ಮಾಡುತ್ತಂದರೆ ರೆಪೋ ದರವನ್ನು ನಿಗದಿ ಮಾಡುವಂಥ ಒಂದು ಸಂಸ್ಥೆ ಇದೆ ನೋಡಿ. Reserve Bank of India ಅಂತ ಹೇಳ್ತೀವಿ ನಾವು, ಯಾವುದು RBI. ಇದು ಏನು ಮಾಡುತ್ತಂದರೆ ರೆಪೋ ರೇಟ್ ದರವನ್ನು ನಿಗದಿಪಡಿಸುವ ಅಂತ ಸಂಸ್ಥೆಯಾಗಿದೆ. ಈ ಪ್ರಶ್ನೆ ಯಾಕೆ ಕೇಳಲಾಗಿತ್ತು ಅಂದರೆ ಇತ್ತೀಚೆಗೆ ನ್ಯೂಸ್ ಪೇಪರನ್ನು ಕೊಟ್ಟಿತ್ತು, ಬಡ್ಡಿ ಇಳಿಕೆಗೆ 5 ವರ್ಷಗಳಲ್ಲಿ ಮೊದಲ ಸಲ RBI ಅಸ್ತು ಕೊಟ್ಟಿದೆ. ಈಗ ರೆಪೋ ರೇಟನ್ನು 0.25% ಕಡಿತವನ್ನು ಮಾಡಿದೆ ಎಂದು ಹೇಳಲಾಗಿದೆ ನೋಡಿ. ಇದರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮಂದಗತಿಯಲ್ಲಿ ಸಾಗುತ್ತಿರುವ ದೇಶದ ಆರ್ಥಿಕತೆ ಚಟುವಟಿಕೆಗಳಿಗೆ ಉತ್ತೇಜನ ನೀಡುವ ಕೇಂದ್ರ ಸರ್ಕಾರದ ಯೋಜನೆಯ ಭಾಗವಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ರೆಪೋ ದರವನ್ನು 6.50% 6.25%ಕ್ಕೆ ಇಳಿಸುವ ಘೋಷಣೆಯನ್ನು ಮಾಡಿದೆ ನೋಡಿ. ಈ RBI ಏನು ಮಾಡಿದೆ ಅಂದರೆ 6.50% ಇದ್ದದ್ದನ್ನು ಈಗ 6.25%ಗೆ ಇಳಿಸುವ ಮೂಲಕ ಈ ಘೋಷಣೆಯನ್ನು ಮಾಡಿದೆ ರೆಪೋ ರೇಟನ್ನು. ಯಾವುದು? RBI, Reserve Bank of India. ಇದರಿಂದ ಗೃಹ, ವಾಹನ, ಇತರೆ ಸಾಲಗಳು ಮೇಲಿನ ಬಡ್ಡಿ ದರ ಜೊತೆಗೆ ಠೇವಣಿಗಳ ಮೇಲಿನ ಬಡ್ಡಿ ದರವು ಕೂಡ ಇಳಿಕೆ ಆಗಲಿದೆ ಎಂದು ಹೇಳಲಾಗಿದೆ ನೋಡಿ. ಯಾವುದು ರೆಪೋ ರೇಟ್ ನಿಗದಿಪಡಿಸಿದ ಯಾವುದಂದರೆ RBI ನೋಡಿ. ಹಾಗಾದರೆ ಈ repo rate, reverse repo rate, SSR, CRRP ಇವರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. CRR ಮೊದಲನೇದಾಗಿ ರೆಪೋ ರೇಟ್ ಬರ್ತದೆ, ಅಂದರೆ ರೆಪೋ ದರ ಅಂತ ಹೇಳ್ಬೋದು. ಈ ರೆಪೋ ದರ ಏನಂದರೆ ಬ್ಯಾಂಕುಗಳು RBIನಿಂದ ಪಡೆಯುವ ಅಲ್ಪಾವಧಿ ಸಾಲದ ಬಡ್ಡಿ ದರವನ್ನು ರೆಪೋ ದರ ಎಂದು ಕರೆಯುತ್ತಾರೆ. ಈ ಒಂದು ಸರ್ಕಾರಿ ಬ್ಯಾಂಕ್ ಇದೆ ಅಂತ ತಿಳಿದುಕೊಳ್ಳೋಣ. ಈ ಬ್ಯಾಂಕ್ ಏನು ಮಾಡುತ್ತಂದರೆ RBI ಸಂಸ್ಥೆಯಿಂದ ಅಲ್ಪಾವಧಿ ಸಾಲವನ್ನು ಪಡೆಯುತ್ತದೆ. ಯಾವುದು? ಈ ಸಂಸ್ಥೆ ಒಂದು ಬ್ಯಾಂಕು RBIನಿಂದ ಪಡೆಯುವ ಅಲ್ಪಾವಧಿ ಸಾಲದ ಮೇಲಿನ ಬಡ್ಡಿ ದರವಾಗಿದೆ ನೋಡಿ. RBIಯಿಂದ ಪಡೆಯುವ ಅಲ್ಪಾವಧಿ ಸಾಲದ ಬಡ್ಡಿ ದರವನ್ನು ನಾವು ರೆಪೋ ದರ ಎಂದು ಕರೆಯುತ್ತೇವೆ ನೋಡಿ. ಅದೇ ರೀತಿಯಾಗಿ ಬ್ಯಾಂಕ್ ರೇಟ್ ಅಂತ ಹೇಳೋದು ಕರಿತೀವಿ ನೋಡಿ, ಬ್ಯಾಂಕ್ ದರ. ಬ್ಯಾಂಕುಗಳು RBIನಿಂದ ಪಡೆಯುವ ದೀರ್ಘಾವಧಿ ಸಾಲದ ಬಡ್ಡಿ ದರವನ್ನು ಬ್ಯಾಂಕ್ ದರ ಎಂದು ಕರೆಯುತ್ತಾರೆ. ಒಂದು ಬ್ಯಾಂಕ್ ಇದೆ ಅಂತ ತಿಳ್ಕೊಳ್ಳಿ, ಇದು SBI bank. ಈ SBI bank RBIನಿಂದ ಪಡೆಯುವ ದೀರ್ಘಾವಧಿ ಸಾಲದ ಬಡ್ಡಿ ದರವಾಗಿದೆ ನೋಡಿ. RBIನಿಂದ ಸಾಲವನ್ನು ಪಡೆದರೆ ಇದು ದೀರ್ಘಾವಧಿ ಮೂಲಕ ಪಡೆದರೆ ಇದನ್ನು ಬ್ಯಾಂಕ್ ದರ ಎಂದು ಕರೆಯುತ್ತಾರೆ ನೋಡಿ. ಅಲ್ಪಾವಧಿಗೆ ರೆಪೋ ರೇಟ್ ಅಂತ ಕರೆಯುತ್ತಾರೆ, ದೀರ್ಘಾವಧಿಗೆ ಬ್ಯಾಂಕ್ ದರ ಎಂದು ಕರೆಯುತ್ತಾರೆ ನೋಡಿ. RBIನಿಂದ ಸಾಲ ಪಡೆದರೆ ದೀರ್ಘಾವಧಿಗೆ ಬ್ಯಾಂಕ್ ದರ ಎಂದು ಕರೀತಾರೆ, ಅಲ್ಪಾವಧಿಗೆ ರೆಪೋ ದರ ಎಂದು ಕರೆಯುತ್ತಾರೆ ನೋಡಿ.
Reverse repo rate, reverse repo ದರ, ಇದರ ಬಗ್ಗೆ ನೋಡೋಣ ಮಾಹಿತಿ. ಈಗ ಅಂದರೆ ಏನಪ್ಪ ಅಂತಂದರೆ, RBIಯು ಬ್ಯಾಂಕುಗಳಿಂದ ಪಡೆಯುವ ಅಲ್ಪಾವಧಿಯ ಸಾಲದ ಬಡ್ಡಿ ದರವಿನ ರಿವರ್ಸ್ ರೆಪೋ ದರ ಆಗಿದೆ ನೋಡಿ. ಒಂದು ಬ್ಯಾಂಕಿನಿಂದ, SBI bank ಇದೆ ಅಂತ ತಿಳ್ಕೊಳ್ಳೋಣ. ಈ ಬ್ಯಾಂಕಿಂದ ಈ RBI ಏನು ಮಾಡುತ್ತೆ ಅಂದರೆ ಹಣವನ್ನು, ಸಾಲವನ್ನು ಪಡೆಯುತ್ತದೆ. ಇದು ಅಲ್ಪಾವಧಿಯ ಸಾಲದ ಬಡ್ಡಿ ದರವನ್ನು ನಾವು ರಿವರ್ಸ್ ರೆಪೋ ದರ ಅಂತ ಕರೆಯುತ್ತೇವೆ ನೋಡಿ. RBIನಿಂದ RBI ಏನು ಮಾಡುತ್ತೆ? SBI ಬ್ಯಾಂಕ್ಗಳಿಂದ ಹಣವನ್ನು, ಸಾಲವನ್ನು ಪಡೆಯುತ್ತದೆ. ಇದು ಅಲ್ಪಾವಧಿ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವನ್ನು ರಿವರ್ಸ್ ರೆಪೋ ದರ ಎಂದು ಕರೆಯುತ್ತಾರೆ ನೋಡಿ. CRR, cash reserve ratio ಅಂತ ಕರೀತಾರೆ. ಇದೇನಪ್ಪ ಅಂತಂದರೆ, ಎಲ್ಲ ವಾಣಿಜ್ಯ ಬ್ಯಾಂಕುಗಳು ತಮ್ಮ ಒಟ್ಟು ಠೇವಣಿಯ ಒಂದು ಭಾಗವನ್ನು RBIನಲ್ಲಿ ನಗದು ರೂಪದಲ್ಲಿ ಇಡುವುದನ್ನು ನಗದು ಮೀಸಲು ಅನುಪಾತ ಅಥವಾ CRR, cash reserve ratio ಎಂದು ಕರೆಯುತ್ತಾರೆ ನೋಡಿ. ಈ ಎಲ್ಲ ಯಾವ ಬ್ಯಾಂಕ್ ಇದಾವಲ್ಲ, ವಾಣಿಜ್ಯ ಬ್ಯಾಂಕ್ಗಳು, SBI ಈ ರೀತಿಯಾದಂಥ ಬ್ಯಾಂಕ್ಗಳು ತಮ್ಮ ಒಟ್ಟು ಠೇವಣಿಯನ್ನು, ಅದರಲ್ಲಿ ಒಂದು ಭಾಗವನ್ನು, ಒಟ್ಟು ಠೇವಣಿಯ 1% ಭಾಗವನ್ನು RBIನಲ್ಲಿ ನಗದು ರೂಪದಲ್ಲಿ ಇಡುವುದನ್ನು ನಾವು ಕ್ಯಾಶ್ ರಿಸರ್ವ್ ರೇಷಿಯೋ CRR ಅಂತ ಹೇಳ್ತಾರೆ. RBIನಲ್ಲಿ ಇಡೋದನ್ನು ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಕೂಡ ಕರೀತಾರೆ ನೋಡಿ. ಇದಕ್ಕೆ ಅದೇ ರೀತಿಯಾಗಿ ಈ RBI ಹಣಕಾಸು ನೀತಿ ಸಮಿತಿಯಿಂದ ಇದನ್ನು ಪಡೆಯಲಾಗಿದೆ. ಹಾಗಾದರೆ ಈ ಹಣಕಾಸು ನೀತಿ ಸಮಿತಿ ಬಗ್ಗೆ ಮಾಹಿತಿ ನೋಡೋಣ. ಇದು 2016ರಲ್ಲಿ ಸ್ಥಾಪನೆ ಮಾಡಲಾಗಿದೆ ನೋಡಿ. ಹಣಕಾಸು ನೀತಿ ಸಮಿತಿಯನ್ನು 2016ರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಈ ಸಮಿತಿಯನ್ನು ಊರ್ಜಿತ್ ಪಟೇಲ್ ಸಮಿತಿ ಶಿಫಾರಸಿನ ಮೇರೆಗೆ ಸ್ಥಾಪನೆ ಮಾಡಲಾಗಿದೆ. ಇದರಲ್ಲಿ ಒಟ್ಟು 6 ಸದಸ್ಯರು ಒಳಗೊಂಡಿರ್ತಾರೆ. ಈ ಸಮಿತಿಯ ಅಧ್ಯಕ್ಷರು RBIನ ಗವರ್ನರ್ ಆಗಿರ್ತಾರೆ ನೋಡಿ. ಹಣಕಾಸು ನೀತಿ ಸಮಿತಿ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ RBI governor ಆಗಿರ್ತಾರೆ. ಇದರ ಉದ್ದೇಶ ಏನಂತಂದರೆ ಹಣದುಬ್ಬರವನ್ನು ನಿಯಂತ್ರಣ ಮಾಡುವುದು ಇದರ ಪ್ರಮುಖ ಉದ್ದೇಶವಾಗಿರುತ್ತದೆ. ಹಣಕಾಸು ನೀತಿ ಸಮಿತಿಯ ಉದ್ದೇಶ ಏನಾಗಿದೆ ಅಂದರೆ ಹಣದುಬ್ಬರವನ್ನು ಕಡಿಮೆ ಮಾಡುವುದಾಗಿದೆ ನೋಡಿ. ಮುಂದಿನ ಪ್ರಶ್ನೆ ನೋಡೋಣ. ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, 80ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ 80ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮೊದಲ ಸ್ಥಾನದಲ್ಲಿ ಸಿಂಗಾಪುರ್ ಇದೆ ನೋಡಿ. ಯಾವುದು? ಮೊದಲ ಸ್ಥಾನದಲ್ಲಿ ಸಿಂಗಾಪುರ್ ಪಡೆದುಕೊಂಡಿದೆ. ನಮ್ಮ ಭಾರತ ದೇಶ 80ನೇ ಸ್ಥಾನವನ್ನು ಪಡೆದುಕೊಂಡಿದೆ ನೋಡಿ. ಜಾಗತಿಕ ಪ್ರಬಲ ಪಾಸ್ಪೋರ್ಟ್ಗಳ ಪೈಕಿ ಸಿಂಗಪುರ್ ಪಾಸ್ಪೋರ್ಟ್ ನಂಬರ್ 1 ದೇಶಗಳ ಸ್ಥಾನವನ್ನು ಪಡೆದುಕೊಂಡಿದೆ ನೋಡಿ. ಸಿಂಗಾಪುರ್ ಪಾಸ್ಪೋರ್ಟ್ ಏನಂದರೆ ನಂಬರ್ 1 ಸ್ಥಾನವನ್ನು ಪಡೆದುಕೊಂಡಿದೆ ನೋಡಿ. ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕ ಇತ್ತೀಚೆಗೆ ಬಿಡುಗಡೆ ಮಾಡಿದೆ ಇದನ್ನು. ಇದರಲ್ಲಿ ಸಿಂಗಾಪುರ ದೇಶ ಮೊದಲ ಸ್ಥಾನ ಪಡೆದುಕೊಂಡಿದೆ. ಈ ಪಾಸ್ಪೋರ್ಟ್ ಇದ್ದರೆ ಜಗತ್ತಿನ 227 ದೇಶಗಳ ಪೈಕಿ 193 ದೇಶಗಳಿಗೆ ವೀಸಾ ಇಲ್ಲದೆ ಪ್ರಯಾಣ ಮಾಡಬಹುದಾಗಿದೆ ನೋಡಿ.
ಇದರಿಂದ ಎಷ್ಟು 193 ದೇಶಗಳಿಗೆ ವೀಸಾ ಇಲ್ಲದೆ ಪ್ರಯಾಣ ಮಾಡುವಂಥ ವ್ಯವಸ್ಥೆ ಇದಾಗಿದೆ. ಭಾರತ ಇದರಲ್ಲಿ 80ನೇ ಸ್ಥಾನವನ್ನು ಪಡೆದುಕೊಂಡಿದೆ ನೋಡಿ. ಭಾರತ ಎಷ್ಟನೇ ಸ್ಥಾನ ಅಂದರೆ 80ನೇ ಸ್ಥಾನ ಪಡೆದುಕೊಂಡಿದೆ. ಇದನ್ನು ಹೆನ್ಲಿ ಪಾಸ್ಪೋರ್ಟ್ ಬಿಡುಗಡೆ ಮಾಡಿದ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಈ ವಿಷಯ ಅನಾವರಣಗೊಳಿಸಿದೆ ನೋಡಿ. ಈ ಸೂಚಕವನ್ನು ಬಿಡುಗಡೆ ಮಾಡಿದವರು ಯಾರು ಅಂದರೆ ಹೆನ್ಲಿ ಪಾಸ್ಪೋರ್ಟ್. ಎರಡನೇ ಸ್ಥಾನವನ್ನು ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಕ್ರಮವಾಗಿ ಪಡೆದುಕೊಂಡಿದೆ ನೋಡಿ. ಎರಡನೇ ಸ್ಥಾನ ಯಾವುದಂದರೆ ಎರಡು ದೇಶಗಳಿಗೆ ನೀಡಲಾಗಿದೆ. ಯಾವ್ಯಾವ ಅಂದರೆ ಜಪಾನ್ ಮತ್ತು ದಕ್ಷಿಣ ಕೊರಿಯಾಗಳಿಗೆ, ಎರಡೂ ದೇಶಗಳಿಗೆ ಎರಡನೇ ಸ್ಥಾನವನ್ನು ನೀಡಿದ್ದಾರೆ. ಅದೇ ರೀತಿ ಮೂರನೇ ಸ್ಥಾನವನ್ನು ಒಟ್ಟು 7 ದೇಶಗಳಿಗೆ ನೀಡಲಾಗಿದೆ ನೋಡಿ. ಎರಡನೇ ಸ್ಥಾನವನ್ನು ಜಪಾನ್ ಮತ್ತು ದಕ್ಷಿಣ ಕೊರಿಯಾ ನೀಡಿದರೆ ಮೂರನೇ ಸ್ಥಾನವನ್ನು 7 ದೇಶಗಳಿಗೆ ನೀಡಲಾಗಿದೆ. ಅದೇ ರೀತಿಯಾಗಿ ಮುಂದೆ ನೋಡೋದಾದರೆ ವೀಸಾ ಮುಕ್ತ ಎಂದರೇನು ಅಂದರೆ ವೀಸಾ ಮುಕ್ತ ಎಂದರೇನಂತ ನೋಡಿಕೊಳ್ಳೋಣ. ಸುಲಭ ಪ್ರವೇಶ ಎಂದರ್ಥ. ಇದರ ಅರ್ಥ ಸುಲಭ ಪ್ರವೇಶ ಎಂದರ್ಥ ಆಗ್ತದೆ ನೋಡಿ. ಆಗಮನ, ಸಂದರ್ಶನ, ಪ್ರಯಾಣ, ವಿವಿಧ ತಾಣಗಳಿಗೆ ಪ್ರವೇಶದ ಸಂದರ್ಭಗಳಲ್ಲಿ ದಾಖಲೆಗಳ ಅಗತ್ಯವಿರುವುದಿಲ್ಲ. ಇದನ್ನೇ ವೀಸಾ ಮುಕ್ತ ಎಂದು ಹೇಳುತ್ತಾರೆ. ಒಂದು ಸ್ಥಳಕ್ಕೆ ಹೋದರೆ ಅಲ್ಲಿ ದಾಖಲೆಗಳನ್ನು ಪರಿಶೀಲನೆ ಮಾಡುವುದಿರೋದಿಲ್ಲ, ವೀಸಾವನ್ನು ತೋರಿಸುವುದು ಇರೋದಿಲ್ಲ. ಇದನ್ನೇ ವೀಸಾ ಮುಕ್ತ ಎಂದು ಕರೀತಾರೆ ನೋಡಿ. ಅಲ್ಲಿ ಯಾವ್ಯಾವ ಎಲ್ಲ ಪ್ರಮುಖ ದಾಖಲೆ ಬೇಕಾಗುತ್ತವೆ ಅವುಗಳನ್ನು ನೀಡಲಾರದೆ ಪ್ರಯಾಣವನ್ನು ಮಾಡುವುದಾಗಿದೆ ನೋಡಿ ಎಲ್ಲ ಸ್ಥಳಗಳಿಗೆ. ಇದನ್ನೇ ವೀಸಾ ಮುಕ್ತ ಎಂದು ಕರೀತಾರೆ. ಹೆನ್ಲಿ ಪಾಸ್ಪೋರ್ಟ್ ಸೂಚಕ ಇದರ ಬಗ್ಗೆ ನೋಡೋಣ. ಹೆನ್ಲಿ ಪಾಸ್ಪೋರ್ಟ್ ಸೂಚಕದ ಬಗ್ಗೆ ನೋಡೋದಾದರೆ ಇದು 1997ರಲ್ಲಿ ಸ್ಥಾಪನೆ ಆಗಿದೆ. ಇದರ ಕೇಂದ್ರ ಕಚೇರಿ ಲಂಡನ್ನಲ್ಲಿದೆ ನೋಡಿ. ಇದರ ಉದ್ದೇಶ ಏನಾಗಿದೆ ಅಂದರೆ ಪ್ರಪಂಚದ ವಿವಿಧ ದೇಶಗಳ ಪಾಸ್ಪೋರ್ಟ್ಗಳಿಗೆ ಎಷ್ಟು ವೀಸಾ ಫ್ರೀ ಪ್ರವೇಶ ಲಭ್ಯವಿದೆ ಎಂಬುದನ್ನು ಮೌಲ್ಯಮಾಪನ ಮಾಡುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಹೆನ್ಲಿ ಪಾಸ್ಪೋರ್ಟ್ ಸೂಚಕದ ಮುಖ್ಯ ಉದ್ದೇಶದ ಏನಾಗಿದೆ ಅಂದರೆ ಎಷ್ಟು ದೇಶ ವೀಸಾ ಫ್ರೀ ಪ್ರವೇಶ ಲಭ್ಯವಿದೆ ಎಂಬುದನ್ನು ಮೌಲ್ಯಮಾಪನ ಮಾಡುವುದು ಇದರ ಉದ್ದೇಶವಾಗಿದೆ ನೋಡಿ. ಅದು ಹೆನ್ಲಿ ಪಾಸ್ಪೋರ್ಟ್ ಸೂಚಕದಲ್ಲಿ. ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಹಂಗೆ ಲೈಕ್ ಬಟನ್ ಜೋರಾಗಿ ಪ್ರೆಸ್ ಮಾಡಿ. ಮುಂದಿನ ಪ್ರಶ್ನೆ ಹೋಗೋಣ. ಭಾರತ ಚೀನಾ ಗಡಿಯನ್ನು ಕಾಯುವ ಪಡೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ITBP ಅಂತ ಹೇಳ್ತೀವಿ. ITBP, Indo Tibet border police ಅಂತ ಹೇಳ್ತೀವಿ. ಇವು ಭಾರತ ಮತ್ತು ಚೀನಾ ಗಡಿಯನ್ನು ಕಾವಲು ಕಾಯುವ ಪಡೆಯಾಗಿದೆ ನೋಡಿ. ITBP, Indo Tibet border police. Bharat China ಯುದ್ಧದ ನಂತರ 1962ರಲ್ಲಿ ಸ್ಥಾಪಿಸಲಾಯಿತು ಇದನ್ನು. ಯಾವುದು? ITBP ಅನ್ನು. ಇದನ್ನು ಭಾರತ ಚೀನಾದ ಗಡಿಗಳ ಕಾಪಾಡಲು ರಚಿಸಲಾಗಿದೆ ಇದನ್ನು, ITBP ಅನ್ನು.
ಆರಂಭದಲ್ಲಿ ಕೇಂದ್ರ ಮೀಸಲು ಪಡೆ ಪೊಲೀಸ್ ಪಡೆಯ ಭಾಗವಾಗಿದ್ದ ಇದು 1992ರಲ್ಲಿ ITBPF ಕಾಯ್ದೆಯಡಿಯಲ್ಲಿ ಪ್ರತ್ಯೇಕ ಘಟಕವಾಯಿತು ನೋಡಿ. ಆರಂಭದಲ್ಲಿ ಇದೇನೆಂದರೆ Indo Tibet border police CRPFನ ಒಂದು ಭಾಗವಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ಅಂದರೆ 1992ನೇ ವರ್ಷದಲ್ಲಿ ಏನು ಮಾಡ್ತಾರೆ ಅಂದರೆ ITBPF ಕಾಯ್ದೆಯಡಿಯಲ್ಲಿ ಇದನ್ನು ಪ್ರತ್ಯೇಕ ಮಾಡಿಗೆಸಿಂದ ಇದನ್ನು ಹೊರಗಿಡುತ್ತಾರೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಹೈದರಾಬಾದ್ನ IITಯಲ್ಲಿ ತನ್ನ ಫಿಟ್ ಸ್ಥಾಪನೆ ಇತ್ತೀಚೆಗೆ ಅನಾವರಣ ಬಿಡುಗಡೆ ಮಾಡಿದೆ ನೋಡಿ. ಮುಂದಿನ ಪ್ರಶ್ನೆ ಹೋಗೋಣ. ಇಲ್ಲಿದೆ ನೋಡಿ ಇದರದ್ದು ಮಾಹಿತಿ. ಏನಂದರೆ ಫಿಸ್ಟ್ ಅಂತ ಹೇಳ್ಬೋದು. ಇದು ಸಾಫ್ಟ್ವೇರ್ ಸಂಸ್ಥೆ ಯಾವುದನ್ನು ಬಿಡುಗಡೆ ಮಾಡಿದೆ? ಇದು ಫಿಸ್ಟ್ ಸಾಫ್ಟ್ವೇರ್ ಬಿಡುಗಡೆ ಮಾಡಿದ ಸಂಸ್ಥೆ ಯಾವುದು ಅಂತ ಕೇಳಲಾಯಿತು ನೋಡಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗಿತ್ತು? ಇಸ್ರೋ ಆಗಿತ್ತು ನೋಡಿ. ಇಸ್ರೋ ಇದನ್ನು ಫೇಸ್ಟ್ ಸಾಫ್ಟ್ವೇರ್ ಸಂಸ್ಥೆಯನ್ನು ಬಿಡುಗಡೆ ಮಾಡಿದೆ. ಇತ್ತೀಚೆಗೆ ಏನು ಮಾಡಿದೆ ಅಂದರೆ ಇಸ್ರೋ ಇದನ್ನು ಬಿಡುಗಡೆ ಮಾಡಿದೆ. ಈ ಇಸ್ರೋ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ಇದನ್ನು ಅಭಿವೃದ್ಧಿಪಡಿಸಿದೆ ನೋಡಿ. ಇದು ರಾಕೆಟ್ಗಳು, ವಿಮಾನಗಳು, ಉಪಗ್ರಹಗಳು, ಕಟ್ಟಡಗಳು ಇತ್ಯಾದಿಗಳನ್ನು ಒಳಗೊಂಡಂತೆ ವಿವಿಧ ರಚನೆಗಳ ಸೀಮಿತ ಅಂಶ ವಿಶ್ಲೇಷಣೆ ನಿರ್ವಹಿಸಲು ಈ ಫಿಸ್ಟ್ ಅನ್ನು ವಿನ್ಯಾಸಗೊಳಿಸಲಾಗಿದೆ. ಇಸ್ರೋ ಇದನ್ನು ಅಭಿವೃದ್ಧಿಪಡಿಸಿದೆ ನೋಡಿ. ಯಾವುದು? ಫಿಸ್ಟ್ ಅನ್ನೋದನ್ನು. ಅದೇ ರೀತಿಯಾಗಿ ಇದರಿಂದ ಒತ್ತಡ ಮತ್ತು ತಾಪಮಾನ ಬದಲಾವಣೆಗಳಂಥ ವಿವಿಧ ಶಕ್ತಿಗಳಿಗೆ ರಚನೆಗಳು ಹೇಗೆ ಪ್ರತಿಕ್ರಿಯಿಸುತ್ತವೆ ಎಂಬುದನ್ನು ಇದು ತಿಳಿಸುತ್ತದೆ. ಇದು ಯಾವುದು? ಫೇಸ್ಟ್ ಅಂತ ಹೇಳ್ಬೋದು. ಫೇಸ್ಟ್ ಇದನ್ನು ಅಭಿವೃದ್ಧಿಪಡಿಸಿದ ಅಂದರೆ ಯಾವುದು? ಇಸ್ರೋ ಸಂಸ್ಥೆ ಇದನ್ನು ಸಾಫ್ಟ್ವೇರನ್ನು ಅಭಿವೃದ್ಧಿಪಡಿಸಿದೆ ನೋಡಿ, ಫೇಸ್ಟ್ ಎಂಬ ಸಂಸ್ಥೆಯನ್ನು. ಮುಂದಿನ ಪ್ರಶ್ನೆ, ಭಿಕ್ಷಾಟನೆ ನಿಷೇಧಿಸಿದ ಭಾರತದ ಮೊದಲ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, ಇಂದೋರ್. ಇಂದೋರ್ ಏನು ಮಾಡಿದೆ ಅಂದರೆ ಭಿಕ್ಷಾಟನೆ ನಿಷೇಧಿಸಿದ ಭಾರತದ ಮೊದಲ ರಾಜ್ಯವಾಗಿದೆ. ಇದರ ಬಗ್ಗೆ ನಾವು ಮಾಹಿತಿಯನ್ನು ನೋಡೋಣ. ಇತ್ತೀಚೆಗೆ ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್ನಲ್ಲಿ ಭಿಕ್ಷೆ ಬೇಡುವುದು, ಭಿಕ್ಷೆ ನೀಡುವುದು ಮತ್ತು ಭಿಕ್ಷುಕರಿಂದ ಯಾವುದೇ ವಸ್ತುಗಳನ್ನು ಖರೀದಿಸುವುದನ್ನು ಅಲ್ಲಿನ ಜಿಲ್ಲಾಡಳಿತ ನಿಷೇಧವನ್ನು ಮಾಡಿದೆ ನೋಡಿ. ಎಲ್ಲಿ? ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಭಿಕ್ಷೆ ಬೇಡಬಾರ್ದು, ಭಿಕ್ಷೆ ನೀಡಬಾರ್ದು ಮತ್ತು ಭಿಕ್ಷುಕರ ಯಾವುದೇ ವಸ್ತ್ರವನ್ನು ಖರೀದಿಸಬಾರ್ದು ಅಂತ ಈ ಭೋಪಾಲ್ ಸರ್ಕಾರ ಹೇಳಿದೆ.
ಈ ಹಿಂದೆ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಇದೇ ರೀತಿಯ ಆದೇಶ ಹೊರಡಿಸಲಾಗಿತ್ತು. ಇದು ಭಿಕ್ಷಾಟನೆ ನಿಷೇಧಿಸಿದ ಭಾರತದ ಮೊದಲ ನಗರವಾಗಿದೆ. ಯಾವುದು? ಇಂದೋರ್. ಏನಂದರೆ ಈ ಭೋಪಾಲ್ಕಿಂತ ಮುಂಚೆನೇ ಈ ಇಂದೋರು ಮೊದಲೇ ಭಿಕ್ಷಾಟನೆ ಮಾಡೋದನ್ನು ನಿಷೇಧವನ್ನು ಮಾಡಿತ್ತು. ಅದರಿಂದ ಭಾರತದಲ್ಲಿ ಈ ಭಿಕ್ಷಾಟನೆ ನೀಡೋದನ್ನು ನಿಷೇಧ ಮಾಡಿಸಿದ ಮೊದಲ ನಗರ ಯಾವುದಂದರೆ ಇಂದೋರ್ ಆಗಿದೆ ನೋಡಿ. ಭಾರತದಲ್ಲಿ ಮೊದಲ ಭಿಕ್ಷಾಟನೆ ವಿರೋಧಿ ಕಾನೂನು ಯಾವುದಂದರೆ ಬಾಂಬೆ ಭಿಕ್ಷಾಟನೆ ತಡೆ ಕಾಯ್ದೆ 1959. ಓಕೆ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಒಂದು ಇಲ್ಲಿಗೆ ಮುಕ್ತಾಯ ಮಾಡೋಣ. ಮುಂದಿನ ಮಾಹಿತಿಯನ್ನು ಮುಂದಿನ ನಾಳೆಯ ವಿಡಿಯೋದಲ್ಲಿ ನೋಡೋಣ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋ ಮೂಲಕ ನಾವು ಅಪ್ಲೋಡ್ ಮಾಡೋ ವಿಡಿಯೋನು ಬೇಗ ನೋಟಿಫಿಕೇಶನ್ ಮುಖಾಂತರ ನೋಡಿಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಲೈಕ್ ಮಾಡಿ ಮತ್ತು ಜೊತೆಗೆ ನಿಮ್ಮ ಫ್ರೆಂಡ್ಗಳಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.